ನರಿ ಮತ್ತು ಕೊಕ್ಕರೆ. ಒಮ್ಮೆ ಒಂದು ನರಿಯು ಹಸಿವಿನಿಂದ ಕಾಡಿನಲ್ಲಿ ಅಲೆದಾಡುತ್ತಾ ಹಳ್ಳಿಯ ಕಡೆಗೆ ಬಂತು. ಅಲ್ಲಿ ಒಂದು ವೃದ್ಧ ಕೊಕ್ಕರೆ ನದಿಯ ದಡದಲ್ಲಿ ಮೀನನ್ನು ಹಿಡಿದುಕೊಂಡು ತಿನ್ನುತ್ತಿತ್ತು. ಅದನ್ನು ನೋಡಿದ ನರಿಯ ಬಾಯಲ್ಲಿ ನೀರು ಬಂತು. ಅದು ಕೊಕ್ಕರೆಯನ್ನು ನೋಡುತ್ತಾ ಹೇಳಿತು, ಅಮ್ಮ ಕೊಕ್ಕರೆ, ನೀವು ತುಂಬ ಒಳ್ಳೆಯವರು ಎಂದು ಎಲ್ಲರೂ ಹೇಳುತ್ತಾರೆ. ನನಗೆ ಸ್ವಲ್ಪ ಮೀನು ಹಿಡಿದು ಕೊಡುತ್ತೀರಾ? ಕೊಕ್ಕರೆ ನಗುತ್ತಾ, ನೀನು ತಿನ್ನಬೇಕು ಅಂದರೆ ಮೊದಲು ನನ್ನ ಕೆಲಸದಲ್ಲಿ ಸಹಾಯ ಮಾಡಬೇಕು. ನೀನು ನದಿಯ ಆಚೆಯಿಂದ ನನ್ನ ಕಡೆಗೆ ಮೀನುಗಳನ್ನು ಓಡಿಸು, ನಾನು ಹಿಡಿಯುತ್ತೇನೆ ಎಂದಿತು. ನರಿಯು ಹೊಟ್ಟೆಯ ಹಸಿವಿನಿಂದ ಒಪ್ಪಿಕೊಂಡಿತು. ಅದು ನೀರಿನಲ್ಲಿ ಕಾಲಿಟ್ಟು ಮೀನುಗಳನ್ನು ಓಡಿಸಲು ಶುರು ಮಾಡಿತು. ಮೀನುಗಳು ಕೊಕ್ಕರೆಯ ಕಡೆಗೆ ಹೋದವು. ಅವಳು ಒಂದೊಂದಾಗಿ ಅದನ್ನೆಲ್ಲ ಹಿಡಿದು ತಿನ್ನತೊಡಗಿದಳು. ಆಗ ನರಿ ಅಚ್ಚರಿಯಿಂದ ಕೇಳಿತು, ಅಮ್ಮ ಕೊಕ್ಕರೆ, ನನ್ನ ಪಾಲು ಎಲ್ಲಿ? ಕೊಕ್ಕರೆ ಗಂಭೀರವಾಗಿ ಹೇಳಿತು, ನೀನು ಕೆಲಸ ಮಾಡಿದ್ದೀಯ ಸರಿ, ಆದರೆ ನನ್ನ ಹೊಟ್ಟೆ ತುಂಬಿದ ಮೇಲೆ ಮಾತ್ರ ನಿನ್ನ ಪಾಲು ಕೊಡುತ್ತೇನೆ. ನರಿ ಇನ್ನು ಸಹಿಸಿಕೊಳ್ಳಲು ಸಾಧ್ಯವಾಗದೆ, ನೀವು ನನ್ನನ್ನು ಮೋಸ ಮಾಡುತ್ತಿದ್ದೀರಾ ಎಂದು ಕೂಗಿತು. ಕೊಕ್ಕರೆ ನಕ್ಕು ಹೇಳಿತು, ಇದು ಮೋಸ ಅಲ್ಲ ಮಗನೇ, ಇದು ಪಾಠ. ಹಸಿವಿನಿಂದ ಕೆಲಸ ಮಾಡಿದರೂ ಯೋಚಿಸದೆ ಒಪ್ಪಿಕೊಂಡರೆ ಫಲ ಕೈತಪ್ಪಬಹುದು. ನರಿ ನಿರಾಶೆಯಿಂದ ಅಲ್ಲಿಂದ ಹೊರಟಿತು. ಆ ದಿನದಿಂದ ಅದು ಯಾರ ಮಾತನ್ನೂ ಕೇಳದೆ, ಒಪ್ಪಿಕೊಳ್ಳದೆ ಮೊದಲು ಸ್ವಲ್ಪ ಬುದ್ಧಿ ಬಳಸಿ ನಿರ್ಧಾರ ಮಾಡುತ್ತಿತ್ತು. ಪಾಠ: ಬುದ್ಧಿ ಬಳಸದೆ ಕೇವಲ ಹಸಿವಿನ ಕಾರಣದಿಂದ ನಿರ್ಧಾರ ತೆಗೆದುಕೊಂಡರೆ ನಾವು ನಮ್ಮ ಪಾಲನ್ನು ಕಳೆದುಕೊಳ್ಳಬಹುದು. ಈ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.